ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ಈ ರಾಶಿಗನುಗುಣವಾಗಿ ಯಾವ ರೀತಿ ನಮ್ಮ ಹುಟ್ಟಿದ ಮಗುವಿನ ಹೆಸರನ್ನು ಸೆಲೆಕ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಯಾವ್ಯಾವ ಅಕ್ಷರಗಳಿಂದ ಯಾವ್ಯಾವ ರಾಶಿಗೆ ಹೆಸರುಗಳು ಬರುತ್ತೆ ಅಂತ ನೋಡೋಣ. ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಒಂದು ಮಗು ಹುಟ್ಟಿದೆ ಅಂತಂದರೆ ನಾವು ಮೊದಲು ಏನು ಮಾಡ್ತೀವಿ, ಅದಕ್ಕೊಂದು ಒಳ್ಳೆಯ ಹೆಸರಿಡಬೇಕು ಅಂತ ಯೋಚನೆ ಮಾಡ್ತೀವಿ. ಅದಕ್ಕಾಗಿ ಜ್ಯೋತಿಷಿಗಳ ಹತ್ರ ಹೋಗಿ ಜಾತಕ ತೆಗೆಸಿ ನೋಡ್ತೀವಿ, ಯಾವ ರಾಶಿ ಮತ್ತು ಯಾವ ನಕ್ಷತ್ರಕ್ಕೆ ನಮ್ಮ ಮಗು ಜನಿಸಿದೆ, ಏನು ಹೆಸರು ಇಡ್ಬೋದು ಅಂತ ತಿಳ್ಕೊತೀವಿ. ಇಲ್ಲ ಅಂದರೆ ಕಂಪ್ಯೂಟ್ರಲ್ಲಿ, ಮೊಬೈಲಲ್ಲಿ, ಲ್ಯಾಪ್ಟಾಪಲ್ಲಿ ನಾವೇ ಅದನ್ನು ಚೆಕ್ ಮಾಡಿಕೊಂಡು ತಿಳ್ಕೋಬಹುದು. ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ಅದನ್ನು ತಿಳ್ಕೊಂಡೇ ತಿಳ್ಕೊತೀವಿ. ತಿಳ್ಕೊಳ್ಳೋದೇ ಯಾವುದೇ ಕಾರಣಕ್ಕೂ ನಾವು ಹೆಸರನ್ನು ಸೆಲೆಕ್ಟ್ ಮಾಡಲಿಕ್ಕೆ ಹೋಗಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ರಾಶಿಗಳಿಗನುಗುಣವಾಗಿ ಯಾವ ಹೆಸರುಗಳು ಬರ್ತವೆ, ಯಾವ ರಾಶಿಗೆ ಯಾವ ರಾಶಿನಲ್ಲಿ ಮಗು ಜನಿಸಿದರೆ ಯಾವೆಲ್ಲ ಅಕ್ಷರಗಳಿಂದ ನಾವು ಹೆಸರನ್ನು ಇಡ್ಬೋದು ಅಂದರೆ ಪ್ರಾರಂಭದ ಅಕ್ಷರಗಳು. ಈಗ ಚ ಅಕ್ಷರ ಬಂತು ಅಂತಂದರೆ ಚಂದ್ರ, ಚಂದ್ರಿಕಾ ಈ ಥರ ಏನು ಬೇಕಾದ್ರೂ ಇಡಬಹುದು. ಮೊದಲನೇ ಅಕ್ಷರ ಇದೇ ಆಗಿರಬೇಕು, ಇಂಥದ್ದೇ ಬರಬೇಕು ಅಂತ ಇರುತ್ತೆ. ಅದನ್ನು ರಾಶಿಗಳಿಗೆ ಅನುಗುಣವಾಗಿ ಯಾವ ರೀತಿ ಇಡೋದ್ರ ಬಗ್ಗೆ ವಿಡಿಯೋದಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಯಾವುದೇ ಕಾರಣಕ್ಕೂ ಒತ್ತೋದನ್ನು ಮರಿಬೇಡಿ. ಸ್ನೇಹಿತರೆ, ಈಗ ಮೊದಲನೇದಾಗಿ ಮೇಷ ರಾಶಿಯ ಬಗ್ಗೆ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೇಷ ರಾಶಿಯಲ್ಲಿ ನಿಮ್ಮ ಮಗು ಜನಿಸಿದೆ ಅಂದರೆ ಯಾವೆಲ್ಲ ಅಕ್ಷರಗಳಿಂದ ನೀವು ಹೆಸರನ್ನು ಇಡ್ಬೋದು ಅಂದರೆ ಚು, ಚೆ, ಚೋ, ಲಾ, ಲಿ, ಲು, ಲೇ, ಲೋ, ಆ. ಇನ್ನು ವೃಷಭ ರಾಶಿಯಲ್ಲಿ ನಿಮ್ಮ ಮಗು ಜನಿಸಿದೆ ಅಂದರೆ ಇ, ಉ, ಎ, ಓ, ವಾ, ವಿ, ಉ, ವೇ, ಓ. ಕಟಕ ರಾಶಿಯಲ್ಲಿ ನಿಮ್ಮ ಮಗು ಜನಿಸಿದರೆ ಹಿ, ಹು, ಹೇ, ಹೋ, the, D, do, day, ಡೋ. ಇನ್ನು ಸಿಂಹ ರಾಶಿಯಲ್ಲಿ ಜನಿಸಿದರೆ ಮಾ, ಮೀ, ಮೂ, ಮೇ, ಮೋ, ಟ, ಟಿ, ಟು, ಟೆ. ಇನ್ನು ಮಿಥುನ ರಾಶಿಯಲ್ಲಿ ನಿಮ್ಮ ಮಗು ಜನಿಸಿದರೆ ಕ, ಕಿ, ಖು, ಘ, ಢ, ಛ, ಕೆ, ಕೋ, ಹ. ಇನ್ನು ಕನ್ಯಾ ರಾಶಿಯಲ್ಲಿ ಜನಿಸಿದರೆ ತೋ, ಪ, ಪಿ, ಪು, ಶ, ನ, ಥ, ಪೆ, ಪೊ. ಇನ್ನು ವೃಶ್ಚಿಕ ರಾಶಿಯಲ್ಲಿ ಜನಿಸಿದರೆ ತೋ, ನಾ, ನೀ, ನು, ನೇ, ನೋ, ಯಾ, ಇ, ಯು. ಇನ್ನು ಧನು ರಾಶಿಯಲ್ಲಿ ಜನಿಸಿದರೆ ಎ, ಯೋ, ಭ, ಭಿ, ಭೂ, ಧ, ಫ, ಢ, ಬೆ.
ಇನ್ನು ತುಲಾ ರಾಶಿಯಲ್ಲಿ ನಿಮ್ಮ ಮಗು ಜನಿಸಿದ್ದೇ ಆದರೆ ರ, ರಿ, ರು, ರೆ, ರೋ, ತ, ತಿ, ತು, ತೆ. ಮಕರ ರಾಶಿಯಲ್ಲಿ ನಿಮ್ಮ ಮಗು ಜನಿಸಿದ್ದೇ ಆದರೆ ಭೋ, ಜ, ಝಿ, ಕಿ, ಖು, ಖೇ, ಖೋ, ಗ, ಗಿ. ಇನ್ನು ಕುಂಭ ರಾಶಿಯಲ್ಲಿ ನಿಮ್ಮ ಮಗು ಜನಿಸಿದರೆ ಗು, ಗೆ, ಗೋ, ಸಾ, ಸಿ, ಸು, ಸೆ, ಸೋ, the. ಇನ್ನು ಮೀನ ರಾಶಿಯಲ್ಲಿ ನಿಮ್ಮ ಮಗು ಜನಿಸಿದರೆ ದಿ, ದು, ಥ, ಝ, ಡ, ದೆ, ದೋ, ಚ, ಚೆ. ಸ್ನೇಹಿತರೆ, ಇದಿಷ್ಟು ರಾಶಿಗಳಿಗೆ ಅನುಗುಣವಾಗಿ ನಾವು ಹೆಸರನ್ನು ಸೆಲೆಕ್ಟ್ ಮಾಡಬೇಕು ಅಂತ ಹೋದಾಗ ಈ ಅಕ್ಷರಗಳು ಬರುತ್ತೆ. ಆದರೆ ನಾವು ಹೆಸರನ್ನ ಇಡಬೇಕಾದ್ರೆ ಕೇವಲ ರಾಶಿಯನ್ನು ಮಾತ್ರ ತಗೊಂಡು ಹೆಸರನ್ನು ಸೆಲೆಕ್ಟ್ ಮಾಡೋದಿಲ್ಲ. ಅಲ್ಲಿ ತುಂಬಾ ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. ಅಂದರೆ ಒಂದು ರಾಶಿಗೆ 3 ನಕ್ಷತ್ರ ಬರುತ್ತೆ, ಒಂದು ನಕ್ಷತ್ರಕ್ಕೆ 4 ಪಾದ ಬರುತ್ತೆ. ಹಾಗಾಗಿ ಒಂದು ರಾಶಿಗೆ 2 ಕಾಲು ನಕ್ಷತ್ರಗಳು ಬರುತ್ತೆ. ಒಂದು ರಾಶಿಗೆ 2 ಕಾಲು ನಕ್ಷತ್ರ, ಒಂದು ನಕ್ಷತ್ರಕ್ಕೆ 4 ಪಾದ, ಅಂದರೆ ಒಂದು ರಾಶಿಗೆ ಒಟ್ಟು 8 ಪಾದ ಬರುತ್ತೆ. ನಮ್ಮ ಮಗು ಹುಟ್ಟಿದ ದಿನಾಂಕ, ಸಮಯ ಮತ್ತು ಯಾವ ವಾರ ಅನ್ನೋದರ ಆಧಾರದ ಮೇಲೆ ನಾವು ಜ್ಯೋತಿಷಿಗಳ ಹತ್ರ ಚೆಕ್ ಮಾಡಿಸಿದಾಗ ನಮ್ಮ ಮಗು ಯಾವ ರಾಶಿಲಿ ಜನಿಸಿದೆ ಮತ್ತು ಯಾವ ನಕ್ಷತ್ರದಲ್ಲಿ ಜನಿಸಿದೆ ಮತ್ತು ಆ ನಕ್ಷತ್ರದ ಪಾದ, ಇದು ತುಂಬಾ ಮುಖ್ಯ. ಒಂದು ನಕ್ಷತ್ರಕ್ಕೆ 4 ಪಾದ ಇರುತ್ತೆ. ಮೊದಲನೇ ಪಾದ, ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ ಅಂತ ಇರುತ್ತೆ. ಮೊದಲನೇ ಪಾದದಲ್ಲಿ ಜನಿಸಿದರೆ ಒಂದು ಅಕ್ಷರ ಬರುತ್ತೆ, ಎರಡನೇ ಪಾದದಲ್ಲಿ ಜನಿಸಿದರೆ ಬೇರೆ ಅಕ್ಷರ ಬರುತ್ತೆ. ಆ ಅಕ್ಷರಗಳಿಂದ ಸುಮಾರು ನೂರಾರು ಹೆಸರುಗಳಿರ್ತವೆ. ಅದರಲ್ಲಿ ಯಾವುದನ್ನು ಬೇಕಾದ್ರೂ ನಾವು ಸೆಲೆಕ್ಟ್ ಮಾಡ್ಬೋದು. ಹಾಗಾಗಿ ಕೇವಲ ರಾಶಿಯ ಆಧಾರದ ಮೇಲೆ ಇಡೋದಕ್ಕಿಂತ ನಕ್ಷತ್ರ ಮತ್ತು ಅದಕ್ಕಿಂತ ಮುಖ್ಯವಾಗಿ ನಕ್ಷತ್ರ ಪಾದದ ಆಧಾರದ ಮೇಲೆ ನಾವು ಹೆಸರನ್ನು ಸೆಲೆಕ್ಟ್ ಮಾಡೋದು ತುಂಬಾ ಸೂಕ್ತ. ನಾನು ಮುಂದಿನ ವಿಡಿಯೋದಲ್ಲಿ ಯಾವ ರಾಶಿಗೆ ಯಾವ ನಕ್ಷತ್ರಗಳು ಬರ್ತವೆ, ಎಷ್ಟು ಪಾದಗಳು ಬರ್ತವೆ, ಆ ಪಾದಗಳಿಗನುಗುಣವಾಗಿ ಯಾವ ಅಕ್ಷರಗಳು ಬರ್ತವೆ ಅನ್ನೋದನ್ನು ತುಂಬ ಡೀಟೈಲಾಗಿ ಹೇಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ವಿಡಿಯೋದನ್ನು ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ವಿಡಿಯೋ ನೋಡ್ತಾ ಇರಿ. ಧನ್ಯವಾದಗಳು.